ಆನೆ ವಾಪಸ್ ತಿರ್ಗಾ ಬಂದ್ರೆ ಅದು ಸುಮ್ಮನೆ ಇರಲ್ಲ, ಗರ್ಜಿಸುತ್ತೆ ವಾಪಸ್ಸು. ಆ, ಆನೆ ವಾಪಸ್ ತಿರ್ಗಾ ಬಂದ್ರೆ ಅದು ಸುಮ್ಮನೆ ಇರಲ್ಲ,
ಗರ್ಜಿಸುತ್ತೆ ವಾಪಸ್ಸು.
ಆ, ಆನೆ ವಾಪಸ್ ತಿರ್ಗಾ ಬಂದ್ರೆ ಅದು ಸುಮ್ಮನೆ ಇರಲ್ಲ,
ಗರ್ಜಿಸುತ್ತೆ ವಾಪಸ್ಸು.
ಅಷ್ಟೇ.
ನಿಜ ಹೇಳು, ನನ್ನ ಲವ್ ಮಾಡ್ತಿದ್ಯಾ?
ಯಾವ ಬೋಳಿ ಮಗ ಹೇಳ್ದರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಹೇಳು.
ಹೆಂಗೆ ಏನು ಅಂತ ಅದು ಗೊತ್ತಿಲ್ಲ ಕಣ, ನಮ್ ತಾಯಿ ಸತ್ತೋಗುವೆ.
ಮತ್ ಮುಖ ಏನ್ ನೋಡ್ತಿದ್ಯಾ? ತಾಳಿ ಕಟ್ಟು.
ಅಲ್ಕಾ ಬಡ್ಡಿ ಮಗ.
ಬರೀ ಅಲ್ಕಾ ಬಡ್ಡಿ ಮಗನ, ಹತ್ತೂರ್ ಅಲ್ಕಾ ನನ್ನ ಮಗ.
ಫೇಸ್ಬುಕ್ ಮತ್ತೆ ಇನ್ಸ್ಟಾಗ್ರಾಮ್ ಪಾಸ್ವರ್ಡ್ ಎಲ್ಲರೂ ಕೊಡ್ತಾರೆ, ನೀನ್ ನಂಗೆ ಈ ಎ ಟಿ ಎಂ ಪಾಸ್ವರ್ಡ್ ಕೊಡು.
ಸುಮ್ನೆ ಮನೆಗೆ ಹೋಗಿ ಹುಚ್ಚೋಯ್ದು ಮಲ್ಕ.
ನಗು ಬರ್ಲಿಲ್ವಾ?
ನೀ ಬದುಕಿದ್ದಾಗಲೇ ಒಂದು ತಾಜನ್ನ ಕಟ್ತೀನಿ. ಸ್ಕೂಟರ್ ಗ್ಯಾಪಲ್ ಹಿಂಗೆ ರೈಲನ್ನು ಬಿಡ್ತೀನಿ.
ಏನೇನ್ ಪ್ರಾಬ್ಲಮ್ಮು?
ಅಕ್ರೆ ನಂಗೆ ಫೆಸ್ಟಿವಲ್ಲು, ಕರೆದು ಕೊಟ್ಟಂಗೆ ನೋಬೆಲ್ಲು, ಮಡ್ಕೊಂತೈತೆ ಹಾರ್ಟಿನ ಬೆಲ್ಲು, ನೀ ನಂಗಂತೂ ಫುಲ್ ಸ್ಪೆಷಲ್ಲು.
ಪೋಸ್ಟ್ಗಳಲ್ಲಿ ಲಾರಿ ಡ್ರೈವರ್ಗಳೆಲ್ಲ ಉಪಯೋಗಿಸ ಹೆಂಗ್ಸಿದ್ದಂಗ ಅವಳ.
ಆದದ್ದೆಲ್ಲ ಆದಂಗಾಗ್ಲಿ, ನಿನ್ ಮೇಲ್ ಬರೀತೀನಿ ನಾವೆಲ್ಲು.
ಇವೆಲ್ಲ ಮಾಮೂಲು. Control, control.
ನಾನು ನಿಮ್ಗೊಂದು ಒಗಟ್ ಕೇಳ್ತೀನಿ, ಬಿಡಿಸ್ಬೇಕು. ಹುಡುಗಿರ್ದು ಟೈಟ್ ಆಗಿದ್ರೆ ಹುಡುಗರಿಗೆ ತುಂಬ ಇಷ್ಟ ಆಗುತ್ತೆ, ಏನು?
ಲೋಪರ್ ನನ್ನ ಮಕ್ಳ, ಗಾಂಡು ನನ್ನ ಮಕ್ಳ, ನೀವು ಗಂಡಸರಾಗಿದ್ರೆ ಫಸ್ಟ್ ಕಮೆಂಟ್ ಸೆಕ್ಷನ್ ಓಪನ್ ಮಾಡ್ರ. ನಿಮ್ ವಂಶಗಳನ್ನೇ ಕರೀತಾರೆ ನೀವು ಮಾಡಿರೋ ಕೆಲ್ಸಕ್ಕ.